ಇವರೇ ನನಗೆ ಇಲ್ಲಿ ನಮ್ಮ ಒಂದು ಮಲೆನಾಡಲ್ಲಿ ಒಂದು ಹವ್ಯಾಸ ಏನು ಅಂದರೆ, ಅವ್ರು ಎಷ್ಟೇ ದೊಡ್ಡ ಶ್ರೀಮಂತರಾಗಿ 4 ದನ ಇರಬೇಕು.
ಹ್ಞೂ
ಮಲೆನಾಡು ಗಿಡ್ಡ ಅನ್ನೋದೇ ಭಾಳ ಫೇಮಸ್. 4 ದನ ಇರಲೇಬೇಕು, ಅವ್ರ ದನ ಕಾಯಲೇಬೇಕು.
ಹೌದೌದು ಇದೆ.
ಎಲ್ಲರ ಮನೇಲಿ ಈಗ ಕಮ್ಮಿ ಆಗಿದೆ, ಪ್ರತಿ ಮನೆ 45 ದನಗಳು ಸಾಕ್ತಾ ಇದ್ರು.
ಹ್ಞೂ
ಇವತ್ತೇನೋ ಒಂದು 4-5 ದನ ಇರ್ಬೋದು.
ಹೌದೌದು.
ಅವರು ನಾವು ಹಿಂಗೆ ಎಲ್ಲ ಹುಡುಕೊಂಡು ಬರಬೇಕಾದ್ರೆ ಆಕಸ್ಮಿಕವಾಗಿ ನಮಗೆ ಸಿಕ್ಕಿದ್ರು. ಅವರು ನಾವು ಹೇಳೋದಕ್ಕಿಂತ ಮುಂಚೆ ಆಲ್ರೆಡಿ ಇವರು ಯಾರೋ ಹುಡುಕೊಂಬಂದಿದ್ದಾರೆ ಅಂತ ಹೇಳ್ತಾ ಇದ್ರು ಅದ್ರ ಬಗ್ಗೆ.
ಕೇರಳದಿಂದ ಬಂದಿದ್ದರು ಕಳೆದ ಸರಿ, ಒಂದು ಗಾಡಿ TT 20 ಜನ ಅವ್ರಿಗೆ ತೋರಿಸ್ಕೊಟ್ಟಿದ್ವಿ.
ಹಾಂ,
ನೆಕ್ಸ್ಟ್ ಇವ್ರು ಬಂದಿದ್ದಾರೆ, ಅವತ್ತೇ ಸಿಕ್ಕಿದ್ದಾರೆ, ತೋರಿಸ್ಕೊಟ್ಟಿದ್ವಿ.
ತಿರ್ಸ್ಕೊಬರಯ್ಯ. ಹಾಂ, ಹಾಗೆ ಹೋಗೋಣ.
ಪ್ರಿಯ ಮಿತ್ರರಿಗೆ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಖಂಡಿತ ಚೆನ್ನಾಗಿರಲೇಬೇಕು. ಪ್ರಿಯ ಮಿತ್ರರೇ, ಏನಿದು, ಯಾವ ಸ್ಥಳವನ್ನು ತೋರಿಸ್ತಾ ಇದ್ದೀರಿ, ಎಲ್ಲಿ ಇದು ಅಂತ ನೀವು ಕೇಳ್ತಾ ಇರ್ಬೋದು. ಒಂದು ವಿಶೇಷತೆಯನ್ನು ಹೇಳಬೇಕು ಅಂತ ನಾವು ನಿಮ್ಮ ಮುಂದೆ ಒಂದು ವರದಿಯನ್ನು ತಂದಿದ್ದೀವಿ. ವರದಿ ಏನು ಅಂತ ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದರೆ ಈ ಕೊನೆಯವರೆಗೂ ಈ ವಿಡಿಯೋವನ್ನು ನೀವು ನೋಡಬೇಕು. ನಾವು ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆಯಿಂದ ದಕ್ಷಿಣ ದಿಕ್ಕಿಗೆ 12 ಕಿಲೋಮೀಟರ್ ದೂರದಲ್ಲಿರುವ ಮಾಲಂಬಿ ಎನ್ನುವ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಆ ಮುಖ್ಯ ರಸ್ತೆಯಿಂದ ನಾವು ಮಾಲಂಬಿ ಬೆಟ್ಟದ ತಪ್ಪಲಿನ ಕಡೆ ನಾವು ಒಂದು ಇತಿಹಾಸವನ್ನು ಹುಡುಕಿಕೊಂಡು ಹೋಗ್ತಾ ಇದ್ದೀವಿ. ಆ ಇತಿಹಾಸ ನಮಗೆ ಬಹಳ ಅಪರೂಪವಾಗಿದ್ದು ಚರಿತ್ರೆಯಲ್ಲಿ ಹೊಸ ಪ್ರಪಂಚಕ್ಕೆ ಗೊತ್ತೇ ಇರಲಿಲ್ಲ. ಆ ಇತಿಹಾಸ ಏನು, ಎಲ್ಲಿದೆ ಅನ್ನೋದನ್ನು ನಾವು ತಿಳಿಸ್ತೀವಿ, ಹಾಗೆ ನೋಡ್ತಾ ಹೋಗಿ.
ಇಲ್ಲಿವರೆಗೆ ಹೋಗುತ್ತೆ.
ಹಾಂ ಹಾಂ, ಸಾಕು ಸಾಕು. ಇದು ಎಲ್ಲಿಗಿದು?
ಇದು ಮಲ್ಲೇಶ್ವರ ಬೆಟ್ಟಕ್ಕೆ ಹೋಗೋದು.
ಓ, ಇದೆ ಅದು.
ಕರೆಕ್ಟಾಗಿ ತೆಗಿ ಅದನ್ನ, ಬೆಟ್ಟದ್ದು ಕಳತದ್ದು.
ಓಕೆ ಓಕೆ, ನಾನು ನೋಡ್ಕೊಂಡು ತಿರ್ಗಿಸ್ಕ.
ಏನಿದು, ಯಾವುದೋ ಕಲ್ಲಿನ ಪಕ್ಕದಲ್ಲಿ ಏನೋ ಕ್ಲೀನ್ ಮಾಡ್ತಾ ಇದ್ದಾರಲ್ಲ ಅಂತ ನೀವು ಅಂದ್ಕೊಳ್ತಾ ಇದ್ದೀರಿ ಅಲ್ವಾ? ನಿಜ, ಇದೊಂದು ಎಲ್ಲರ ದೃಷ್ಟಿಯಲ್ಲಿ ಒಂದು ಸಾಮಾನ್ಯ ಕಲ್ಲು. ಆದರೆ ಆ ಸಾಮಾನ್ಯ ಕಲ್ಲಿಗೊಂದು ಇತಿಹಾಸ ಇದೆ. ಆ ಇತಿಹಾಸವನ್ನು ನಾವು ಹುಡುಕಿಕೊಂಡು ಹೋದಾಗ ಅದಕ್ಕೆ ಒಂದು ಅಪರೂಪದ ಶಕ್ತಿ ಇತ್ತು. ಅದಕ್ಕೆ ಬೆಲೆ ಕಟ್ಟಲಾಗದ ಒಂದು ಚಿನ್ನದಂಥ ಆಸ್ತಿಯಾಗಿತ್ತು. ಅದನ್ನು ನಾವು ನಮ್ಮ ತಂಡದವರು ನಾವು ಅದನ್ನು ಎಲ್ಲವನ್ನು ಕ್ಲೀನ್ ಮಾಡ್ತಾ ಇದ್ದೀವಿ. ಅದು ಏನು ಅನ್ನೋದನ್ನು ನಿಮಗೆ ತೋರಿಸ್ತೀವಿ. ಹಾಗೆ ಮುಂದೆ ವಿಡಿಯೋ ನೋಡ್ತಾ ಹೋಗಿ.
ನೋಡು,
ಹ್ಞೂ
ಇವೆಲ್ಲ ಕಾಣ್ತದೆ ನೋಡಿ ಸರ್, ಇವೆಲ್ಲ ಕಾಣ್ತದೆ ನೋಡಿ.
ಈ ಅಕ್ಷರಗಳು ಕಾಣ್ತದೆ.
ಹ್ಞೂ
ಎರಡು ಪೆನ್ಸಿಲ್ಗಳು ಏನಾದ್ರು ತರಬೇಕು.
ಇದಕ್ಕೆ ಬಣ್ಣ ಹಚ್ಚಬೇಕು.
ಹಾಂ ಹಾಂ ಹಾಂ
ನೋಡಿ, ಈ ಅಕ್ಷರ ಬೇಕಿತ್ತು ಇದು.
Correct correct correct.
ನನ್ನ ಅಕ್ಷರಗಳು ಸಿಕ್ತು. ಇದರಲ್ಲಿ ಏನೈತೆ ಗೊತ್ತು,
Fine sir.
ಅದಕ್ಕೆ ಇದೇ ಚೆನ್ನಾಗಿದೆ ಸರ್, ಫುಲ್ ಇದೆ ಅಡಿಗೆ ಅಡಿಗೆ.
ನೀವು ಹಾಂ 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 ಹಾಂ
ಅದು ಪಾಚಿ ಕಟ್ಟಿರೋದ್ರಿಂದ.
ಇದೇ ಎಷ್ಟು ಮಾಡಿಸಿರ್ತೀನಿ ರೀ. ಇದಕ್ಕೆ ಪೂಜೆಲಿ ಒಂದು ತೆಗ್ಸಿ ಮ್ಯಾಲೆ ಮಾಡಿಸ್ತೀನಿ.
ಹಾಂ ಖಂಡಿತ ಸರ್.
ನೀರು ತುಂಬ್ಕೋತಾರೆ ಮತ್ತೆ.
ಇರಲಿ, ನಮಗೆ ಒಂದು
ಇಲ್ಲ ಇಲ್ಲ, ತೊಂದರೆ ಅದು ಹೋಗುತ್ತಲ್ಲ ನೀರು.
ನೀರು ಹೋಗೋದ್ರಲ್ಲಿ ನಿಮಗೆ ಬೇಕಲ್ಲ ಅಂತ.
ಕನ್ಫರ್ಮೇಷನ್ ಬೇಕಾಗಿತ್ತು,
ಇದು
ಕನ್ಫರ್ಮೇಷನ್ ಬೇಕಾಗಿತ್ತು ಸರ್. ಅದಕ್ಕೋಸ್ಕರ ನಿಮ್ಮ ಸಹಾಯ ನಿಮಗೆ.
ಹಂಗೆ ವಾಯ್ಸ್ ಕೇಳ್ತಾಗ್ಲೇ ಯಾರು ಬಂದರು ಮಾತಾಡೋದು ಅಂತ.
ಹಾಂ ಹ್ಞೂ. ನಮಸ್ಕಾರ ಮಿತ್ರರೇ, ಎಲ್ರಿಗೂ ಶುಭ ದಿನ. ಇವತ್ತು ಯಾವ ದಿನ? ಭಾನುವಾರ.
ಭಾನುವಾರ.
ಡೇಟ್ ಎಷ್ಟು?
ಡೇಟ್ ಇವತ್ತು 4.
3 4 ಅಂತ
4 ಆಗಸ್ಟ್ 4, 2024. ನನ್ನ ಹೆಸರು ಸತೀಶ್ ಮುಳ್ಳೂರು. ಇದು ನಾನು ಇವತ್ತು ನಿಂತಿರೋ ಸ್ಥಳ ಮಾಲಂಬಿ ಗ್ರಾಮ. ಈ ಮಾಲಂಬಿ ಗ್ರಾಮ ಇರೋದು ಕೊಡಗು ಜಿಲ್ಲೆಯ, ಅಂದರೆ ಉತ್ತರ ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಶನಿವಾರ ಸಂತೆಯಿಂದ 12 ಕಿಲೋಮೀಟರ್ ದೂರದಲ್ಲಿರುವಂಥ ಮಾಲಂಬಿ ಗ್ರಾಮ ಅಂತ. ನಾನು ಒಬ್ಬ ಹವ್ಯಾಸಿ ಸಂಶೋಧಕನಾಗಿ ಅನೇಕ ಶಾಸನಗಳ ಮೇಲೆ ಅಧ್ಯಯನ ಮಾಡ್ತಾ ಇದ್ದೆ. ಅಧ್ಯಯನ ಮಾಡಬೇಕಾದ್ರೆ ನನಗೊಂದು ಆಶ್ಚರ್ಯಕರ ಒಂದು ಶಾಸನದ ಇತಿಹಾಸ ಸಿಕ್ತು. ಆ ಇತಿಹಾಸವನ್ನು ನಾನು ಅಧ್ಯಯನ ಮಾಡಬೇಕಲ್ಲ, ಎಲ್ಲಿದೆ ಅಂತ ನಾನು ನೋಡಿದಾಗ ನನಗೆ ಮಾಲಂಬಿ ಗ್ರಾಮದಲ್ಲಿ ಹಳೇ ನಿವೇಶನ ಅನ್ನೋ ಒಂದು ಗ್ರಾಮದಲ್ಲಿ ಇದೆ ಅಂತ ನನಗೆ ಹೇಳಿದರು. ನೋಡ್ಕೊಬಂದೆ. ಆಗ ಏನಾಯಿತು, ಹೊಸ ಗ್ರಾಮಕ್ಕೆ ಬಂದಾಗ ಇದು ಹೊಸ ಗ್ರಾಮ ಅಲ್ಲ, ಹಳೇ ಗ್ರಾಮ ಅಂತ. ಅಂದರೆ ಈ ನಾನು ಈ ಶಾಸನ ನಿಂತಿದ್ನಲ್ಲ, ಈ ಸ್ಥಳದಿಂದ ಬೆಟ್ಟಕ್ಕೆ ಮಾಲಂಬಿ ಬೆಟ್ಟ ಅಂತ ಇದೆ.
3 4 1.5 ಕಿಲೋಮೀಟರ್.
ಇದೇ ನಿಜವಾಗ 1.5 ಕಿಲೋಮೀಟರ್ ಇದೆ. ಇದೇ ನಿಜವಾದ ಮಾಲಂಬಿ ಗ್ರಾಮ. ಈ ಮಾಲಂಬಿ ಗ್ರಾಮದಲ್ಲಿ ಒಂದು ಐತಿಹಾಸಿಕ ಶಾಸನ ಇದೆ ಅಂತ ನಂಗೆ ಕನ್ಫರ್ಮ್ ಇತ್ತು. ಅದಕ್ಕೆ ಅದನ್ನು ನೋಡೋಣ ಅಂತ ಹೇಳಿ ಸ್ಪಷ್ಟನೆ ಇತ್ತು.
ಸ್ಪಷ್ಟನೆ ಇತ್ತು.
ನನಗೊಂದು ಡೌಟ್ ಇತ್ತು, ಯಾಕೆ ಅಂದರೆ ಈ ಶಾಸನ ಸಂಶೋಧನೆ ಆಗಿರೋದು 1910ರಲ್ಲಿ. ಹಾಗೆ ಈ ಶಾಸನಕ್ಕೆ 1000 ವರ್ಷಗಳ ಇತಿಹಾಸ ಇದೆ. ಅಂದರೆ ಇಷ್ಟು ಸಾವಿರ ವರ್ಷಗಳಿಂದ ಮತ್ತು 100 ವರ್ಷ ಆಗಿದ್ದರೂ ಕೂಡ ಇವತ್ತು ಇದೆಯಾ ಅನ್ನೋದು ನನಗೊಂದು ಡೌಟ್ ಇತ್ತು. ಅದಕ್ಕೆ ನಾನು ನೋಡೋಣ ಅಂತ ಹೇಳಿ ಅನುಮಾನ ಇತ್ತು.
ಅನುಮಾನ
ಅದಕ್ಕೆ ಅದನ್ನು ನೋಡೋಣ ಅಂತ ಹೇಳಿ ನಾನು ನಮ್ಮ ಮಿತ್ರರಂಥ ರಾಜೇಶ್ರವರ ಜೊತೆಗೆ ಮಾಲಂಬಿ ಗ್ರಾಮಕ್ಕೆ, ಹಳೆಯ ಗ್ರಾಮಕ್ಕೆ ಬಂದ್ವಿ. ಮಾಲಂಬಿ ಬೆಟ್ಟಕ್ಕೆ ಹೋಗೋ ಗ್ರಾಮದಲ್ಲಿ ಇಲ್ಲೊಂದು ಬಸವೇಶ್ವರ ಟೆಂಪಲ್ ಇದೆ. ಹಾಗೆ ಬಂದ್ವಿ.
ತೋರ್ಸು ತೋರ್ಸು.
ಆಮೇಲೆ ಅದು ತೋರ್ಸೋಣ. ಆಗ ನನಗೆ ಒಂದು ಆನಂದ ಆಯಿತು. ಯಾಕೆ ಅಂದರೆ ಆ ಶಾಸನ ಇತ್ತು, ಆದರೆ ಅದರ ಸ್ಥಿತಿ ಸ್ವಲ್ಪ ಹಾಳಾಗಿದ್ದ ಥರ ಇದ್ದರೂ ಕೂಡ ಕನ್ಫರ್ಮ್ ಆಯಿತು ನನಗೆ.
ಶಿಥಿಲಾವಸ್ಥೆ.
ಶಿಥಿಲಾವಸ್ಥೆಯಲ್ಲಿ ಇತ್ತು. ಆದರೆ ನನಗೆ ಆನಂದ ಆಯ್ತು. ಯಾಕೆಂದರೆ ಒಬ್ಬ ಹವ್ಯಾಸಿ ಸಂಶೋಧಕನಿಗೆ ಆ ವಸ್ತು ಕನ್ಸಲ್ಲಿ ಕಂಡಿದ್ದು ನಿಜವಾಗ್ಲೂ ಇದೆ ಅಂದಾಗ ನನಗೆ ಆನಂದ, ಹಾಲು ಕುಡಿದಷ್ಟು ಆನಂದ ಆಯಿತು. ಅವರನ್ನು ಯಾರು ನನಗೆ ಪರಿಚಯ ತೋರಿಸ್ಕೊಟ್ಟು ಅವರನ್ನು ಮಾತಾಡಿಸ್ತೀನಿ. ಮೊದಲು ಇದೇ ಹೌದಾ ಶಾಸನ ಅದು ನಿಮಗೆ ತೋರಿಸ್ತೀನಿ. ಪ್ರಿಯ ಮಿತ್ರ, ಇದೆ ನೋಡಿ. ನನಗೆ ಪಾಠದಲ್ಲಿ ಈ ಶಾಸನ ಇತ್ತು.
ಅದನ್ನ ಇವ್ರು ಕಣ್ಣು ಇದು ಮಾಡ್ತಾರೆ ಅಲ್ಲಿ.
ಹಾಂ
ಅಲ್ಲಿ ಇದು ಮಾಡ್ತಾರೆ ಅದು
ಹಾಂ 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 ಓಕೆ ಓಕೆ.
ಪಕ್ಕ ಕಾಣ್ತಾ ಇತ್ತು ನೋಡಿ.
ಎಕ್ಸ್ರೇ ತೋರಿಸ್ಕೊಟ್ಟೆ ಕಳಿಸಿದ್ ನಾನೇ.
ಹೌದಾ?
ಕರೆಕ್ಟ್ ತೋಟಕ್ಕೆ ಬಂದಿದ್ದೆ ಹಿಂಗೆ.
ಹಾಂ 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 ಓಕೆ okay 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 okay.
ಅವರೊಂದು 20 ಜನ ಇದ್ರು ಹೆಚ್ಚಿಗೆ.
ಹಾಂ, ಹಿಡಿ ಈಗ, ಈಗ ಹಿಡಿ, ಇದು ಮಾಡಬೇಡ.
ಏನು ಮಾಡಿಲ್ಲ.
ಈಗ ಪ್ರಿಯ ಮಿತ್ರ, ಹಾಗಾದರೆ ಇಷ್ಟೆಲ್ಲ ಹೇಳಿದ್ನಲ್ಲ, ಏನು ಇದ್ರ ವಿಶೇಷ ಅಂತೀರಾ? ಕೊಡಗಿನ ಐತಿಹಾಸಿಕ ಶಾಸನ ಇದು. ಇದಕ್ಕಿಂತ ಹಿಸ್ಟರ್ ಕೊಡಗಿನಲ್ಲಿ ಮತ್ತೊಂದು ಇರ್ಬೋದೇನೋ ಬೇರೆ, ಆದರೆ ಒಂದು ಐತಿಹಾಸಿಕ ಇತಿಹಾಸ ಇದೆ. ಅದೇನು ಅನ್ನೋದನ್ನು ನಾನು ಮುಂದಿನ ದಿನದಲ್ಲಿ ಹೇಳ್ತೀನಿ ನಾನು. ಆದರೆ ಒಂದು ಕಿರು ಪರಿಚಯ ಮಾಡಿಸ್ತೀನಿ ನಿಮಗೆ. ಈ ಮಾಲಂಬಿ ಗ್ರಾಮ ಅನ್ನೋದಿದೆಯಲ್ಲ, ಈ ಗ್ರಾಮಕ್ಕೆ 1005ರಲ್ಲಿ ಈಗಿನ ತಮಿಳುನಾಡಿನ ವಿರುಧುನಗರದಿಂದ ಚೋಳ ಚಕ್ರವರ್ತಿಗಳಿದ್ರು, ರಾಜೇಂದ್ರ ಚೋಳ ಚಕ್ರವರ್ತಿಗಳು ಅಂತ ಬಹುಶಃ ನಿಮಗೆಲ್ಲ ಗೊತ್ತಿರಬೇಕು. ರಾಜೇಂದ್ರ ಚೋಳ ಚಕ್ರವರ್ತಿಗಳು ಬರೀ ದಕ್ಷಿಣ ತಮಿಳುನಾಡು ಮಾತ್ರ ಅಲ್ಲ, ಸಿಂಗಪೂರ್, ಕಾಂಬೋಡಿಯಾ, ಥೈಲ್ಯಾಂಡ್ ಇಲ್ಲೆಲ್ಲ ಅವರ ಆಳ್ವಿಕೆ ಇತ್ತು. ಅಂಥ ಚಕ್ರವರ್ತಿಗಳು ಈ ಮಾಲಂಬಿ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ರು ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು. ಈ ಶಾಸನದ ಆಧಾರದ ಮೇಲೆ ನಂಬಲೇಬೇಕು. ನಾವು ಈ ಹಳೆಯ ಗ್ರಾಮದಲ್ಲಿ ಇಲ್ಲಿ ಅನೇಕ ಗಾವುಂಡರ ಸಮ್ಮುಖದಲ್ಲಿ ಮನಿಜಗೌಡ ಅನ್ನೋ ಒಬ್ಬ, ಪಾಂಚಾಳರ ಮನಿಜಗೌಡ ಎನ್ನೋ ಒಬ್ಬ ವ್ಯಕ್ತಿಗೆ ರಾಜನ ಪಟ್ಟಾಭಿಷೇಕ ನಡೀತು. ಇದು ಇಲ್ಲಿರೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಂದೆ ಹೇಳ್ತೀನಿ ನಾನು. ಈ ಮಾಲಂಬಿ ಗ್ರಾಮವು ಕೊಡಗಿನ ಐತಿಹಾಸಿಕ ಗ್ರಾಮವಾಗಿದೆ. ನನಗೆ ಇದೆ ಮುಂದೆ ವಿಚಾರ, ಆದರೆ ನಾವು ಇನ್ನಷ್ಟು ವಿಚಾರನ ಮುಂದೆ ತಿಳಿಸ್ತೀನಿ. ಯಾಕೆ ಅಂದರೆ ನನಗೆ ಸಂತೋಷ ಆಗಿದ್ದಕ್ಕೋಸ್ಕರ ನಾಲ್ಕು ನಿಮ್ಮ ಹಂಚ್ಕೊಂಡೆ. ಹಾಗೆ ಈಗ ನಮ್ಮ ಮಿತ್ ಇದನ್ನು ನಾನು ಹುಡ್ಕೊಂಡು ಈ ಗ್ರಾಮಕ್ಕೆ ಬರಬೇಕಾದ್ರೆ ನನಗೆ ಸಿಗುತ್ತಾ ಇಲ್ವೋ ನನಗೆ ಡೌಟ್ ಇತ್ತು. ಹುಡ್ಕಾಡಿದ್ವಿ, ಬೆಟ್ಟ ಗುಡ್ಡ ಇಲ್ಲೆಲ್ಲ ಹುಡ್ಕಾಡಿದ್ವಿ. ಇಲ್ಲೆಲ್ಲ ನಿಮಗೆ ದೊಡ್ಡ ಬೆಟ್ಟ ಇದೆ ಹಿಂಭಾಗದಲ್ಲಿ. ಹಾಗೆ ನೋಡಿ, ಇದು ಬಸವೇಶ್ವರ ಹೊಸ ಟೆಂಪಲ್ ಕಟ್ಟಿದ್ದಾರೆ. ಇದೆಲ್ಲ ಕೆರೆ ಇದೆ ನೋಡಿ, ಎಂಥ ಪ್ರಕೃತಿ ಸೌಂದರ್ಯ.
ನಂದಿಕಂಬ.
ಹಾಂ, ನಂದಿ ಕಂಬ ಇದೆ, ಪಕ್ಕದಲ್ಲಿ ಒಂದು ಬಂಡೆ ಇದೆ. ಒಂದು ಪ್ರಕೃತಿಯ ಸೌಂದರ್ಯದ ಮಧ್ಯದಲ್ಲಿ ಇದು ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗೆ ನಾವು ಮಾತಾಡ್ಸಿಸ್ತೀನಿ ನನ್ನ ಯಾರಿಗೆ ತೋರಿಸ್ಕೊಟ್ರಲ್ಲ, ಯಾಕೆಂದರೆ ಇದೇ ನಾನೇ ಮೊದಲು ನಾನು ಹೇಳ್ತಾ ಇಲ್ಲ, ಅವ್ರ ಜೊತೆ ಮಾತಾಡ್ಸಿಸ್ತೀನಿ. ಅವರು ಇದಕ್ಕೆ ಸಂಪೂರ್ಣ ಸಹಕಾರ ಮಾಡಿದ್ದಾರೆ ನನಗೆ. ಇದು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ ಸರ್. ಇಲ್ಲ ಇಲ್ಲ ಇಲ್ಲ, ಇಲ್ಲ, ಸುಮ್ಮನೆ ಇದೆ. ನಾನು ಪ್ರಶ್ನೆ ಕೇಳಿದೆ ಹಂಗೆ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರೇನು ಸರ್?
ನಮಸ್ತೆ. ಸುರೇಶ ಮಾಲಂಬಿ.
ಸ್ವಲ್ಪ ಇನ್ನೂ ಸ್ವಲ್ಪ ಪರಿಚಯ ಮಾಡಿ ಸುರೇಶ್. ಅಷ್ಟೇನಾ ನಿಮ್ಮ ತಂದೆ ಹೆಸರು?
ತಂದೆ ಹೆಸರು ಶೇಷಪ್ಪ, ಕಾಳಿಂಗಪ್ಪನ ಮಗ ಶೇಷಪ್ಪ, ಅವರ ಮೊಮ್ಮಗ ಸುರೇಶ.
ಹಾಂ, ಸುರೇಶ್.
ಹಾಂ.
ನೋಡಿ ಸರ್, ಇವರೇ ನನಗೆ ಇಲ್ಲಿ ನಮ್ಮ ಒಂದು ಮಲೆನಾಡಲ್ಲಿ ಒಂದು ಹವ್ಯಾಸ ಏನು ಅಂದರೆ, ಅವ್ರು ಎಷ್ಟೇ ದೊಡ್ಡ ಶ್ರೀಮಂತರಾಗಿ 4 ದನ ಇರಬೇಕು.
ಹ್ಞೂ.
ಮಲೆನಾಡು ಗಿಡ್ಡ ಅನ್ನೋದೇ ಭಾಳ ಫೇಮಸ್. 4 ದನ ಇರಲೇಬೇಕು, ಅವ್ರ ದನ ಕಾಯಲೇಬೇಕು.
ಹೌದೌದು ಇದೆ.
ಎಲ್ಲರ ಮನೇಲಿ ಈಗ ಕಮ್ಮಿ ಆಗಿದೆ, ಪ್ರತಿ ಮನೆ 45 ದನಗಳು ಸಾಕ್ತಾ ಇದ್ರು.
ಹ್ಞೂ,
ಇವತ್ತೇನೋ ಒಂದು 4-5 ದನ ಇರ್ಬೋದು.
ಹೌದೌದು.
ಅವರು ನಾವು ಹಿಂಗೆ ಎಲ್ಲ ಹುಡುಕೊಂಡು ಬರಬೇಕಾದ್ರೆ ಆಕಸ್ಮಿಕವಾಗಿ ನಮಗೆ ಸಿಕ್ಕಿದ್ರು. ಅವರು ನಾವು ಹೇಳೋದಕ್ಕಿಂತ ಮುಂಚೆ ಆಲ್ರೆಡಿ ಇವರು ಯಾರೋ ಹುಡುಕೊಂಬಂದಿದ್ದಾರೆ ಅಂತ ಹೇಳ್ತಾ ಇದ್ರು ಅದ್ರ ಬಗ್ಗೆ.
ಕೇರಳದಿಂದ ಬಂದಿದ್ರು ಕಳಸರಿ ಒಂದು ಗಾಡಿ TT 20 ಜನ.
ಹಾಂ,
ಅವ್ರಿಗೆ ತೋರಿಸ್ಕೊಟ್ಟಿದ್ದು. ನೆಕ್ಸ್ಟ್ ಇವ್ರು ಬಂದಿದ್ದಾರೆ, ಅವತ್ತೇ ಸಿಕ್ಕಿದ್ದಾರೆ, ತೋರಿಸ್ಕೊಟ್ಟಿದ್ವಿ.
ನನಗೆ ಭಾಳ ಖುಷಿ ಆಯ್ತು. ಎಷ್ಟು ವರ್ಷದ ಹಿಂದೆ ಬಂದಿದ್ರಿ ಇಲ್ಲಿ?
ಈ ವರ್ಷ ಆಗಿದೆ ಬಂದವರು.
ವರ್ಷ ಆಯಿತು.
ಹಾಂ,
ಓಕೆ, ಈಗ ನಾನು ಬಂದೆ, ಈಗ ಇದನ್ನು ಅಧ್ಯಯನ ಮಾಡಿ ನಿಮಗೆ ಹಿಂಗೆ ಸಾರ್ ಅಂತ ಹೇಳಿದೆ, ನಿಮಗೇನು ಅನಿಸ್ತು ಇದ್ರ ಬಗ್ಗೆ?
ಹೌದೌದು. ನಮಗೆ ಸಂತೋಷ ಆಯಿತು.
ಹ್ಞೂ
ಒಂದು ಪ್ರಕೃತಿ ಮಾಲಂಬಿದೊಂದು ಹೊರಗಡೆ ಹೋಗಿ ಆಗ್ಬೇಕು ಅಂದ್ರೆ ಒಂದು ಖುಷಿ ಅಲ್ಲ, ಒಂದು ಹೆಮ್ಮೆ ಇರ್ಬೇಕು ನಮಗೆ, ಗ್ರಾಮಕ್ಕೆ ಒಂದು ಹೆಮ್ಮೆ ಇರಬೇಕು, ಹೆಚ್ಚು ಆಗುತ್ತೆ.
ಹಾಂ ಹಾಂ, ಇಡೀ ಮಾಲಂಬಿ ಗ್ರಾಮಕ್ಕೆ ಹೆಮ್ಮೆಯ ವಿಚಾರ ಆಗುತ್ತೆ ಅಲ್ವಾ?
ಹೌದೌದು,
ಇದೊಂದು ಖುಷಿ ಕೊಡುತ್ತೆ.
ಖುಷಿ ಕೊಡುತ್ತೆ.
ನಾನೇನು ಹೇಳ್ತೀನಿ, ಇಡೀ ಮಾಲಂಬಿ ಗ್ರಾಮಸ್ಥರಿಗೆ ಧನ್ಯವಾದಗಳು.
ಧನ್ಯವಾದ ಬೇಕು.
ಯಾಕೆ ಅಂದ್ರೆ ಇದಕ್ಕೊಂದು ಕಾರಣ ಇದೆ. ಇದೇನಾದರೂ ಒಡೆದು ಹೋಗ್ಬಿಟ್ಟಿದ್ರೆ ನಾವೇನು ತೋರ್ಸಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ವಲ್ಲ.
ತೊಂದರೆ ಆಗ್ತಿತ್ತು ಅಷ್ಟೆ, ಸಾಧ್ಯ ಇರ್ತಿದ್ದಿಲ್ಲ.
ಈಗ ಈ ಯಾರು ದೇವಸ್ಥಾನ ಎಲ್ಲ ಉದಾಹರಣೆ ಹೇಳೋದು, ಅದು ಅರಿವಿಲ್ದಲೇ ಇರ್ಬೋದು, ಗೊತ್ತೇ. ಈಗ ಯಾಕೆ ಕಲ್ಲಪ್ಪ ಅಂತ ಹೊಡೆದಾಕ್ಬಿಟ್ಟಿದ್ರೆ ಇವತ್ತು ಸಾಕ್ಷಿ ಇರ್ತಿರ್ಲಿಲ್ಲ
ಒಳ್ಳೆ ಇದು ಹಿಂದಿಂದ ಗೊತ್ತಿರೋದ್ರಿಂದ ಬಿಟ್ಟಿರೋದು ಇದು.
ಅಲ್ವಾ?
ಹಾಂ, ಈಗಿಂದಲ್ಲ, ನಮ್ಮ ಅಜ್ಜನ ಕಾಲದಿಂದ ಇದೆ.
ಈಗಿಂದಲ್ಲ. ಹಾಂ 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 ಹಾಂ
ನಮ್ಮ ಅಜ್ಜ ಆಗಿರೋ 82ನೇ ವಯಸ್ಸಲ್ಲಿ ತೀರೋಗಿದ್ದಾರೆ.
ಹಾಂ ಹಾಂ,
ಅದ್ರ ಮೇಲೆ ತಂದೆ ತೀರೋಗಿ ನಾವಿದ್ದೀವಿ ನೋಡಿ. ನಮಗೆ 54 ವರ್ಷ ಇದೆ ನಮಗೆ ಲಾಸ್ಟ್ನೇನು. ನಾವು ಹೆಂಡ್ತಿ ಅಣ್ಣ ತಮ್ಮಂದಿರು.
ಓಕೆ ಓಕೆ, ಹಾಂ ಹಾಂ, ಭಾಳ ಖುಷಿ ಆಯ್ತಲ್ವಾ?
ಹಾಂ ಹಾಂ, ಸಂತೋಷ, ಖುಷಿ ಖುಷಿ ಆಯಿತು, ಸಂತೋಷ.
ನಿಮಗೂ ಖುಷಿ ಆಯಿತು ನಾವು ಬಂದಿದ್ದಕ್ಕೆ. ಹಾಂ ಹಾಂ, ಇದು ಈ ಶಾಸನ ಇದೆಯಲ್ಲ, ಪಕ್ಕದ ಮುಳ್ಳೂರು ಗ್ರಾಮಕ್ಕೂ ಇದಕ್ಕೂ ಐತಿಹಾಸಿಕ ಸಂಬಂಧ ಇದೆ.
ಹಾಂ, ಸಂಬಂಧ ಇದೆ,
ಅನೇಕ ನಮ್ಮ ರಾಜವರಿಗೆ ಗೊತ್ತು, ಅನೇಕ ಲೇಖನಗಳನ್ನು ನಾನು ಮಾಡಿದ್ದೀನಿ.
ಗೊತ್ತು ಗೊತ್ತು. ಹೌದು ಹೌದು,
ಇದು ಕೂಡ ಒಂದು ದೊಡ್ಡ ಮಟ್ಟದ ಯೂನಿವರ್ಸಿಟಿ ಲೆಕ್ಕದಲ್ಲಿ ಹೋಗ್ತಾ ಇದೆ. ದಾಖಲೆ ಆಗುತ್ತೆ ಇದು. ಅಲ್ಲ, ದಾಖಲೆ ಮೊದಲೇ ಆಗಿದೆ.
ಸರಿ ಸರಿ. ದಾಖಲೆ ಉಂಟು ಮಾಲಂಬಿ ಈಗಲ್ಲ, ಹಿಂದಿನ ಕಾಲದಲ್ಲಿದೆ.
ಹಾಂ, ಅದೇ ಇದೆ.
ಹಾಂ,
ಮತ್ತೊಮ್ಮೆ ನಾವು ಅದನ್ನ ಜಗತ್ತಿಗೆ ಪರಿಚಯ ಮಾಡಿಸ್ತಿದೀವಲ್ಲ ಅಲ್ವಾ?
ಪರಿಚಯ ಮಾಡಿಸಿ. ಹೌದೌದು, ಹೌದು,
ಮುಂದೆ ಇದಕ್ಕೆ ಇನ್ನೂ ಒಳ್ಳೆ ಸ್ಥಾನಮಾನ ಬರುತ್ತೆ, ಬರಂಗೆ ಮಾಡೋಣ.
ಬರಬೇಕು. ಹೌದು,
ನೀವು ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್.
ತುಂಬ ಧನ್ಯವಾದ. ಸರಿ ಆಯ್ತು.
ನಮಸ್ತೆ. ರಾಜೇಶ್ರವರು, ನಾವು ಪ್ರಾಥಮಿಕ ಶಾಲೆಯಿಂದ ಮಿತ್ರರು, ಬಾಲ್ಯ ಸ್ನೇಹಿತರು.
ನಮಸ್ಕಾರ. ಬಾಲ್ಯ ಸ್ನೇಹಿತರು.
ನಾನಿವತ್ತು ಬೆಂಗಳೂರಿನಿಂದ ಇದನ್ನು ನೋಡಬೇಕು ಅಂತ ಬೆಂಗಳೂರಿನಿಂದ ಬಂದೆ, ಇದನ್ನು ಖುದ್ದಾಗಿ ನೋಡಬೇಕು ಅಂತ. ನಾನು ಫೋನ್ ಮಾಡಿದ್ದಕ್ಕೆ ನಾನು ರೆಡಿಯಪ್ಪ ಬನ್ನಿ. ಯಾಕೆ ಅಂದರೆ ನಾವು ಏನೇ ಕಾರ್ಯ ಮಾಡಬೇಕಾದ್ರೂ ನಮ್ಮ ಮಿತ್ರರು, ಬಂಧು ಮಿತ್ರರು ಸಹಕಾರ ಬೇಕಂತೆ. ಹಾಗೆ ನಮ್ಮ ಸರ್ ಮಾತಾಡೋದು ಇಷ್ಟ ಅವರಿಗೆ, ಅವ್ರ ಸಹಕಾರ ನಮ್ಗೆ ಕಷ್ಟ ಆಗ್ತಿತ್ತು. ಹಾಗೆಯೇ ನೀವು ಕೂಡ ನಾನು ಹೇಳಿದ ತಕ್ಷಣ ನಾನು ರೆಡಿ ಬರೋದಕ್ಕೆ, ಇಷ್ಟೆಲ್ಲ ಮಾಡ್ತೀರ, ನಾನು ಸಪೋರ್ಟ್ ಮಾಡ್ತೀರ ಹೆಂಗೆ ಅಂತ ಹೇಳಿದರು. ನಾವು ಹುಡ್ಕೊಂಡು ಬಂದ್ವಿ. ಹುಡ್ಕೊಂಡು ಬಂದಾಗ ನಮಗೆ ಸಿಕ್ತು, ಆನಂದ ಆಯಿತು. ನಾವು ಬಂದಿದ್ದಕ್ಕೆ, ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ಏನು ಅನಿಸುತ್ತೆ ನಿಮಗೆ? ಆ ಕಡೆ ತಿರುಗ್ಬೇಕು, ಆ ಕಡೆ ತಿರುಗ್ಬೇಕು, ಆ ಕಡೆ ಕ್ಯಾಮ್ರಾ ಕಡೆಗೆ.
ಮೊದಲನೇದಾಗಿ ಸತೀಶ್ ಮುಳ್ಳೂರು ನನ್ನ ಬಾಲ್ಯ ಸ್ನೇಹಿತ, ನನ್ನ ಜೊತೆ ಓದಿದಂಥ ಗೆಳೆಯ, ಹೆಚ್ಚಿನದಾಗಿ ಗೆಳೆಯ. ಇವನು ತುಂಬ, ನಾನು ಫೇಸ್ಬುಕ್ಕಲ್ಲಾಗಲಿ ಕೆಲವೊಂದು ಪ್ರೋಗ್ರಾಮ್ಗಳನ್ನ ನೋಡ್ತಾ ಇರ್ತೀನಿ. ಇವನು ಹಳೆ ಕಾಲದ ಒಂದು ಶಾಸನಗಳನ್ನ ಏನೇನಿದೆ ಅದನ್ನು ಅವನು ಸಂಶೋಧನೆ ಮಾಡ್ತಾ ಇದ್ದಾನೆ. ನನಗೆ ಗೊತ್ತಿದ್ದಾಗೆ ಅಂದರೆ ಬೆಳಗ್ಗೆ ಇವನು ಫೋನ್ ಬಂದಾಗ ಏನು ಅಂತ ಕೇಳಿದೆ, ಹೀಗೆ ಅಂತ ಹೇಳ್ದ. ಮಾಲಂಬಿಲಿ ಒಂದು ಶಾಸನ ಇದೆ, ನನಗೆ ನೋಡಬೇಕು ಎಲ್ಲಿದೆ ಅಂತ ಗೊತ್ತಿಲ್ಲ ಅಂತೇಳಿ. ಸರಿ, ನೀನು ಬರೋದು ಹೆಚ್ಚೋ ನಾನು ತೋರಿಸೋದು ಹೆಚ್ಚೋ, ನಮ್ಮ ಹಳೆಯ ಕಾಲದೊಂದು ಶಾಸನ, ಅದು ಮರೀಚಿಕೆ ಆಗಬಾರ್ದು, ಮುಂದೆ ಉಳಿಬೇಕದು, ಪಳೆಯುಳಿಕೆಯಾಗೇ ಉಳಿಬಾರ್ದು. ಅದನ್ನು ಈ ಥರ ಒಬ್ಬೊಬ್ಬರು ಕಂಡುಹಿಡಿತಾ ಬಂದರೆ ನಮ್ಮ ಹಿಂದೆ ಏನಿತ್ತು ಪೂರ್ವಜರು, ಅದು ಏನಿತ್ತು ಅದ್ರ ಬಗ್ಗೆ ಗೊತ್ತಾಗುತ್ತೆ.
ಊರು ಸ್ವಲ್ಪ ಇಂಪ್ರೂವ್ ಆಗುತ್ತೆ,
ಇಲ್ಲ ಅಂತೇಳಿದರೆ ಈಗ ಏನಾಗಿದೆ ಅಂತೇಳಿದರೆ ಎಲ್ಲ ಅವರವರ ಇದೇ ಹೋಗೋಗ್ಬಿಟ್ಟಿದೆ. ಹಳೆಯ ಕಾಲದಲ್ಲಿ ಎಷ್ಟು ಕಂಡುಹಿಡಿತಾರೋ ಅದು ಮುಂದಕ್ಕೆ ಒಳ್ಳೆಯದು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಅನುಕೂಲ ಇದೆ.
ರಾಜೇಶ್ ಅವರೇ, ನೀವು ಇಷ್ಟು ಸಹಕಾರ ಮಾಡಿದ್ದಕ್ಕೆ ನಿಮಗೂ ಕೂಡ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದ.
ತುಂಬ ಧನ್ಯವಾದ, ಒಳ್ಳೆಯದಾಗಲಿ.
ನಮಸ್ಕಾರ ಸರ್ ಎಲ್ಲರಿಗೂ. ನಾನು ಬರೀ ನನಗೆ ಮಾತ್ರ ಹೇಳ್ಕೊತಾ ಇಲ್ಲ, ನನ್ನ ಇಡೀ ಮಾಲಂಬಿ
ಎಲ್ಲರಿಗೂ, ಊರು ಕುಟುಂಬ, ಊರು ಜನ
ಹ್ಞೂ
ಕುಟುಂಬದವ್ರಿಗೂ ಎಲ್ಲರಿಗೂ ನನ್ನ
ಎಲ್ಲರಿಗೂ
ಹ್ಞೂ
ಧನ್ಯವಾದಗಳು.
ಧನ್ಯವಾದಗಳು.
ಇದನ್ನು ಉಳಿಸೋಣ, ಇದನ್ನ
ಅದೇ ರೀತಿ ತೋರಿಸ್ಕೊಟ್ಟು ಸುರೇಶ್ ಅಣ್ಣಗೆ ಅನಂತ ಅನಂತ ಧನ್ಯವಾದ.
ಅನಂತ ಅನಂತ ಧನ್ಯವಾದ. ಮತ್ತೊಮ್ಮೆ ನಿಮಗೆ ಅನಂತ ಅನಂತ ಧನ್ಯವಾದ.
ಯಾರು ಇದು ಮಾಡಲ್ಲ.
ಫಸ್ಟ್ ಮಾಹಿತಿ ಹೇಳಿದವರೇ ನೀವು ಸರ್, ಇಂಥ ಕಡೆ ಹೋಗಿ ಇಂಥ ಕಡೆ ಇರ್ಬೋದು, ನಾನು ಬರೋಕ್ಕಾಗಲ್ಲ ಅಂಗಡಿಯಿಂದ, ನೀವೇ ಹೋಗಿ ಇಂಥ ಕಡೆ ಇದೆ ಅಂತ ಹೇಳಿದ್ರಿ.
ಹೌದು. ಹಾಂ. ಹ್ಞೂ, ಹಾಂ. ಅದೇ.
ನಾವು ಹೋದಾಗ ಖಂಡಿತ ನಿಮಗೆ ಸಿಕ್ತು, ನಮಗೂ ಹಾಲು ಕುಡಿದಷ್ಟು ಸಂತೋಷ ಆಯಿತು.
ಹಾಂ. ಹಾಂ.
ನಿಮ್ಗೆ ಏನು ಅನಿಸ್ತು ಸರ್ ಇದ್ರ ಬಗ್ಗೆ?
ನಮ್ಗೆ ಒಳ್ಳೆ ಖುಷಿ ಆಯಿತು. ಯಾಕೆಂದರೆ ನೀವು ಅಲ್ಲಿಂದ ಬಂದು ನಮ್ಮ ಈ ಕಲ್ಲನ್ನು ಕಲೆಯನ್ನು ಮುಂದುವರ್ಸ್ತೀನಿ ಅಂತ ಬಂದ್ರಲ್ಲ, ನಮಗೆ ಖುಷಿ ಆಯಿತು.
ಹಾಂ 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 ಹಾಂ
ಇನ್ನೂ ಒಂದು ಎರಡು ಮೂರು ಕಲ್ಲಿದೆ ಅಲ್ಲಿ, ಅವನ್ನು ನೋಡಿ ಅದರಲ್ಲಿ ಏನಿದೆ ಮಾಹಿತಿ ಪಡ್ಕೊಳ್ಳಿ.
ಹಾಂ ಹಾಂ
ಹಾಂ ಹಾಂ.
ಓಕೆ ಓಕೆ ಓಕೆ.
ಹ್ಞೂ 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 ಹ್ಞೂ.
ಭಾಳ ಖುಷಿ ಆಯ್ತು. ಯಾಕೆಂದರೆ 1000 ವರ್ಷದ ಹಳೆಯ ಅದು ಕಲ್ಲು, 1000 ವರ್ಷ ಇಷ್ಟುವರೆಗೆ ಉಳ್ಕೊ ಬಂದಿದೆಯಲ್ಲ, ಅದನ್ನ ಈ ಮಾಲಂಬಿ ಗ್ರಾಮಸ್ಥರಿಗೆ ನಾವು ಧನ್ಯವಾದ ಹೇಳ್ಬೇಕು.
ಹೌದು, ಅದೇ. ಹ್ಞೂ, ಹೌದು, ಅದೇ ಅದೇ. ಹ್ಞೂ, ಹೌದು.
ಪೂರ್ವಿಕರಿಗೆ, ಇವತ್ತಿನವರಲ್ಲ, ಹಿಂದಿನವರು ಹೊಡೆದಾಕ್ಬಿಟ್ಟಿದ್ರೆ ಏನ್ ಕಲ್ಲು ಹೊಡೆದಾಕ್ಬಿಟ್ಟಿದ್ರೆ ಅದು ಸಾಕ್ಷ್ಯ ನಾಶ ಆಗ್ತಿತ್ತು.
ಹ್ಞೂ, ಹಾಂ. ಹೌದು. ಹಾಂ, ಇನ್ನೂ ಒಂದು ಹೊಲ್ದೊಳಗೆ ಒಂದು ಎರಡು ಮೂರು ಇದೆ, ತೋಟದಲ್ಲಿ ಒಂದು ಎರಡು ಇದೆ.
ಹಾ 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 ಹಾ
ಹಾಂ, ಕಲ್ಲುಗಳು ಹಾಗೆ ಇದೆ. ಅದು ದೇವಸ್ಥಾನ ಕಟ್ಟೋತ್ತಿಗೆ ಕಲ್ಲು ಅದು ಹಿಂಭಾಗ ತೆಗೆದು ಇಟ್ಟರು. ಹಾಗಾಗಿ ಅದು ಗೊತ್ತು, ಅದು ಫೋಟೋ ಹೊಡೆದು ಮಾಡಬಾರ್ದು, ಮುಟ್ಟಬಾರ್ದು, ಏನು ಮಾಡಬಾರ್ದು ಅಂತ ಹೇಳ್ತಾಯಿದ್ರು.
Okay okay.
ಹಾಗಾಗಿ ಅದು ಅಲ್ಲೇ ಇಟ್ಟರು.
ನಿಮ್ಮ ಹೆಸರೇನು?
ನಂಜಪ್ಪ ಅಂತ, MD.
Nanjappa. Okay, ತುಂಬಾ ಸಂತೋಷ ಸರ್.
ಹಾಂ. ಹ್ಞೂ ಹ್ಞೂ.
ನಾನು ಇವತ್ತು ಇದನ್ನ ನೋಡ್ಬೇಕು ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಬಂದೆ.
ಹಾಂ, ಅದೇ ಗೊತ್ತಾಯಿತು.
ನಮ್ಮೂರು ಮುಳ್ಳೂರು, ಆದ್ರೂ ನೋಡಕ್ಕೆ ಅಂತ ಬೆಂಗಳೂರಿಂದ ಬಂದೆ, ಇದು ಬೇಕಾಗಿತ್ತು, ಅದಕ್ಕೋಸ್ಕರ ಬೆಂಗಳೂರಿಂದ ಬಂದೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ನೀವು ಸ್ವಲ್ಪ ಇಲ್ಲ, ನಾನು ಇಡೀ ಬೆಟ್ಟ ಗುಡ್ಡೆಲ್ಲ ಹುಡುಕ್ಬೇಕಾಗಿತ್ತು.
ಅದೇ ಅದೇ ಅದೇ. ಹಾಂ.
ಯಾರೋ ನಿಮ್ ಕಡೆ ಇದೆ, ಹಿಂಗಿದೆ, ಏನೋ ಒಂದು ಇದೆ ಅಂದ್ರೆ ಅದಕ್ಕೆ ಪೂರಕ ಅಲ್ವಾ?
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ನನಗೆ ಖುಷಿ ಆಯಿತು, ತುಂಬಾ ಸಂತೋಷ. ನಾನು ಇಡೀ ಮಾಲಂಬಿ ಗ್ರಾಮಸ್ಥರಿಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ಆಯ್ತು.
ಒಳ್ಳೇದು ಸರ್, thank you.
ಹಾಂ, ಆಯ್ತು.
ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ಇಷ್ಟೆಲ್ಲ ಹೇಳಿದ ಮೇಲೆ ನಾವು ಮಾಲಂಬಿ ಶಾಸನದ ಐತಿಹಾಸಿಕ ಹಿನ್ನೆಲೆಯನ್ನು ಹೇಳದೆ ಹೋದರೆ ಎಲ್ಲೋ ಒಂದು ಕೊರತೆ ಉಂಟಾಗಬಹುದೇನೋ.
ಮಾಲಂಬಿ ಶಾಸನದ ಮಹತ್ವ ಏನು ಹಾಗಾದರೆ ಅಂತ ಹೇಳಿದರೆ ಸಂಪೂರ್ಣವಾಗಿ ಹೇಳ್ತೇನೆ, ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಈ ಸ್ಥಳ ಇದೆಯಲ್ಲ ನೋಡಿ, ಎಷ್ಟು ಪ್ರಕೃತಿ ದತ್ತವಾಗಿದೆ. ಮಾಲಂಬಿ ಬೆಟ್ಟದ ತಪ್ಪಲಿನಲ್ಲಿರುವ ಈ ಸ್ಥಳವು ನಿಜವಾದ ಗ್ರಾಮ ಕಟ್ಟಿದ ಮಾಲಂಬಿ ಗ್ರಾಮವೇ ಆಗಿತ್ತು. ನಾವು ಈ ಇತಿಹಾಸವನ್ನು ಹೇಳಬೇಕು ಅಂತ ಹೇಳಿದರೆ 1000 ವರ್ಷಗಳ ಹಿಂದಕ್ಕೆ ಹೋಗಬೇಕು. ಕ್ರಿಸ್ತಶಕ 1010ನೇ ಶತಮಾನ ಅಂತ ತಿಳ್ಕೊಳ್ಳಿ. 10ನೇ ಶತಮಾನದಲ್ಲಿ ಇಡೀ ದಕ್ಷಿಣ ಭಾರತವನ್ನು ಅಧಿಪತ್ಯ ಸ್ಥಾಪಿಸಿದವರು ಚೋಳ ಚಕ್ರವರ್ತಿಗಳು. ಅವರ ಸ್ಥಳ ಇದ್ದಿದ್ದು ಈಗಿನ ತಮಿಳುನಾಡಿನಲ್ಲಿ. ಆ ತಮಿಳುನಾಡಿನಲ್ಲಿ ಅವರು ಆಡಳಿತವನ್ನು ನಡೆಸ್ತಾ ಇವತ್ತಿನ ವಿಯೆಟ್ನಾಂ, ಕಾಂಬೋಡಿಯಾ, ಸಿಂಗಾಪುರ್, ಮಲೇಷಿಯಾ ಸಮುದ್ರಗಳನ್ನು ದಾಟಿ ತಮ್ಮ ಚಕ್ರಾಧಿಪತ್ಯವನ್ನು ಅವರು ಅಲಂಕರಿಸಿದ್ರು. ಹಾಗೆ ನಾವು ಇವತ್ತು ತೋರಿಸ್ತಾ ಇದ್ದೀವಲ್ಲ, ಇದು ಉತ್ತರ ಕೊಡಗಿನ ಭಾಗ, ಸಂಪೂರ್ಣವಾಗಿ ಉತ್ತರ ಕೊಡಗಿನ ಭಾಗ. ಈ ಸಂಪೂರ್ಣವಾಗಿರುವಂಥ ಉತ್ತರ ಕೊಡಗಿನ ಭಾಗ ಅಂದರೆ ನಿಮಗೆ ಇನ್ನೂ ಹೇಳಬೇಕಂದ್ರೆ ಹೇಮಾವತಿ ನದಿಯಿಂದ ದಕ್ಷಿಣ ಭಾಗಕ್ಕೆ ಚೋಳರಿಗೆ ಸೇರಿದ್ದಂಥ ಸ್ಥಳ ಇದಾಗಿತ್ತು. ಅದರ ಅಷ್ಟು ದೊಡ್ಡ ಸಾಮ್ರಾಜ್ಯದಲ್ಲಿ ಈ ಮಲೆನಾಡಿನ ಭಾಗವನ್ನು ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿ ಒಬ್ಬ ಅಧಿಕಾರಿಯನ್ನು ನೇಮಿಸಿದ್ರು. ಆ ಅಧಿಕಾರಿಯ ಹೆಸರು ಪಾಂಚಾಳರ ಮಹಾರಾಯನಾದ ಮನೀಜ ಅಂತ. ಆ ಪಾಂಚಾಳರ ಮಹಾರಾಯನಾದ ಮನೀಜನು ಉತ್ತಮ ಅಧಿಕಾರಿಯಾಗಿದ್ದು, ಚೋಳರ ವಿರುದ್ಧ ಯಾರ್ಯಾರು ದಂಗೆ ಏಳ್ತಾ ಇದ್ದರು ಅವರೆಲ್ಲರನ್ನೂ ಕೂಡ ಅವರ ಹತೋಟಿಯಲ್ಲಿ ಇಟ್ಟುಕೊಂಡಿದ್ದರು. ಈ ಚೋಳ ಚಕ್ರವರ್ತಿಗಳಿಗೆ ಇವರ ದೇಶಭಕ್ತಿ, ಸ್ವಾಮಿ ಭಕ್ತಿ, ರಾಜಭಕ್ತಿಯನ್ನು ಗಮನಿಸಿದಂಥ ರಾಜೇಂದ್ರ ಚೋಳ ಚಕ್ರವರ್ತಿಗಳು ಇಂದಿನ ಸುಮಾರು ವಿರುದ್ ನಗರದಿಂದ ಈ ಮಾಲಂಬಿ ಗ್ರಾಮಕ್ಕೆ 1000 ವರ್ಷಗಳ ಹಿಂದೆ ಆಗಮಿಸಿದ್ದರು. ಈ ಮಾಲಂಬಿ ಗ್ರಾಮಕ್ಕೆ ಚೋಳ ಚಕ್ರವರ್ತಿಗಳೇ ಸ್ವತಃ ಖುದ್ದಾಗಿ ಆಗಮಿಸಿದ್ರು ಅಂತ ಹೇಳಿದರೆ ಇದು ಪುಣ್ಯಭೂಮಿ, ಅತ್ಯಂತ ಭಕ್ತಿಯಾದಂಥ ಮಣ್ಣು, ಅಂಥ ಚಕ್ರವರ್ತಿಗಳು ಕಾಲಿಟ್ಟಂಥ ಈ ಮಾಲಂಬಿ ಗ್ರಾಮ. ಈ ಮಾಲಂಬಿ ಗ್ರಾಮಕ್ಕೆ ಚಕ್ರವರ್ತಿಗಳು ಆಗಮಿಸಿ ಸುತ್ತಮುತ್ತಲ ಎಲ್ಲ ಗಾವುಂಡರನ್ನು ಈ ಗ್ರಾಮಕ್ಕೆ ಕರೆಸಿಕೊಂಡು ಈ ಗ್ರಾಮಸ್ಥರೆಲ್ಲರ ಸಮ್ಮುಖದಲ್ಲಿ ಪಾಂಚಾಳರ ಮಹಾರಾಯನಾದ ಮನೀಜನಿಗೆ ರಾಜನೆಂದು ಘೋಷಣೆ ಮಾಡಿ ಪಟ್ಟಾಭಿಷೇಕ ಮಾಡಿದರು. ಈ ಪಟ್ಟಾಭಿಷೇಕ ಮಾಡಿ ಪಾಂಚಾಳರ ಮಹಾರಾಯನು ನೋಡಿಕೊಳ್ಳುತ್ತಿದ್ದ ಅಷ್ಟು ಸಂಸ್ಥಾನವನ್ನು ಈ ರಾಜನಿಗೆ ಉಡುಗೊರೆಯಾಗಿ ನೀಡಿ ಆ ಸಂಸ್ಥಾನಕ್ಕೆ ಕೊಂಗನಾಡು ಎನ್ನುವ ಹೆಸರನ್ನು ಕೊಟ್ಟು ಮುಂದೆ ಈ ರಾಜನಾಗಿ ಮೆರಿ, ರಾಜನಾಗಿ ನೀನು ಆಳ್ವಿಕೆಯನ್ನು ನಡೆಸು ಅಂತ ಹೇಳಿ ಅವರು ಉಡುಗೊರೆಯಾಗಿ ನೀಡಿದಂಥ ಸ್ಥಳವೇ ಕೊಂಗನಾಡು ಎಂದು ಇತಿಹಾಸದಲ್ಲಿ ದಾಖಲೆಯಾಗಿದೆ. ಇಂಥ ರಾಜ ಪಟ್ಟಾಭಿಷೇಕ ಆಗಿದ್ದಂಥ ನಾವು ಈಗ ತೋರಿಸ್ತಾ ಇರುವಂಥ ಇದೇ ಸ್ಥಳ ನಿಜಕ್ಕೂ ಐತಿಹಾಸಿಕ ಅಲ್ಲವ? ಒಬ್ಬ ರಾಜನ, ಒಂದು ರಾಜವಂಶದ ಹುಟ್ಟಿಗೆ ಕಾರಣ ಆದಂಥ ಸ್ಥಳವೂ ಕೂಡ ಇದೇ ಆಗಿದೆ. ಅಂದರೆ ಕೊಂಗನಾಡನ್ನು ಆಳಿದವರೇ ಕೊಂಗಾಳ್ವರು. ಆ ಕೊಂಗಾಳ್ವರ ಮೂಲ ಪುರುಷರೇ ಪಾಂಚಾಳರ ಮಹಾರಾಯನಾದ ಮನೀಜ ಎಂದು ಇತಿಹಾಸದಲ್ಲಿ ಗುರುತಿಸಲಾಗಿದೆ. ಅಂದರೆ ಇಲ್ಲಿ ಕೊಂಗಾಳ್ವರ ಮೂಲ ಪುರುಷನ ಹುಟ್ಟಿನ ಬಗ್ಗೆ ಒಂದು ದಾಖಲೆಯಾಗಿದ್ದರೆ, ಇನ್ನೊಂದು ತಮಿಳುನಾಡಿನಿಂದ ಸ್ವತಃ ಚೋಳ ಚಕ್ರವರ್ತಿಗಳೇ ಈ ಗ್ರಾಮಕ್ಕೆ ಭೇಟಿ ನೀಡಿದ್ರು ಅಂತ ಹೇಳಿದರೆ ಈ ಮಣ್ಣು ಎಂಥ ಪುಣ್ಯದ ಸ್ಥಳವಾಗಿತ್ತು, ಎಂಥ ಇತಿಹಾಸದಲ್ಲಿ ಅದ್ಭುತವಾದ, ನಾವೆಲ್ಲರೂ ನೆನೆಸ್ಕೋಬೇಕಾದಂಥ, ನಾವೆಲ್ಲರೂ ಗೌರವ ಕೊಡಬೇಕಾದಂಥ ಸ್ಥಳ ಆಗಿದೆ ಅಂದರೆ ನಾವೆಲ್ಲರೂ ಹೆಮ್ಮೆ ಪಟ್ಕೋಬೇಕಲ್ವ? ನಿಜಕ್ಕೂ ನಾವು ಇವತ್ತು ಇಂಥ ಮಾಲಂಬಿ ಗ್ರಾಮವನ್ನು, ಮಾಲಂಬಿ ಇಂಥ ಒಂದು ಐತಿಹಾಸಿಕ ಶಾಸನವನ್ನು ನಿಮಗೆಲ್ಲರಿಗೂ ಪರಿಚಯ ಮಾಡಿಸಿದ್ದಕ್ಕೆ ನಮಗೂ ಕೂಡ ತುಂಬ ಸಂತೋಷ ಅಂತ ಅನಿಸುತ್ತೆ. ನೀವೆಲ್ಲ ಹೀಗೆ ನೋಡ್ತಾ ಇರಿ, ಹಾಗೆ ಮುಂದಿನ ವಿಡಿಯೋಗಳನ್ನು ಕೂಡ ನಾವು ಹಾಕ್ತೀವಿ, ಅವುಗಳನ್ನು ನೋಡ್ತಾ ಇರಿ ಅಂತ ಹೇಳಿ ನೋಡ್ತಾ ಇರುವಂಥ, ನೋಡಿದಂಥ ಎಲ್ಲರಿಗೂ ನಮ್ಮ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳೋದಕ್ಕೆ ನಮಗೆ ಅತ್ಯಂತ ಸಂತಸವಾಗುತ್ತೆ. ತಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.